ಬಾಲಿವುಡ್ನ ಈ ಚೆಲುವೆ ಯಾಕೆ ಇನ್ನೂ ಸಿಂಗಲ್? ಬಾಲಿವುಡ್ನಲ್ಲಿ ಈಗ ಡಿವೋರ್ಸ್ ಕಾಲ ಅಂತಾನೆ ಹೇಳಬಹುದು. ಎಷ್ಟೋ ನಟಿಯರು ಮದುವೆಯಾಗಿ ಕೆಲವೇ ವರ್ಷಗಳಲ್ಲಿ ಬೇರೆಯಾಗುತ್ತಾರೆ. ಇನ್ನು ಕೆಲವರು ಲವ್ನಲ್ಲಿದ್ದು ಮದುವೆಯಾಗುವ ಮೊದಲೇ ದೂರವಾಗಿ ಬಿಡ್ತಾರೆ. ಇನ್ನು ಕೆಲವರು ಮದುವೆಯಾಗಿರುವವರ ಮೇಲೆ ಲವ್ ಅಲ್ಲಿ ಬೀಳ್ತಾರೆ. ಆದರೆ ಇದನ್ನ ಹೊರತುಪಡಿಸಿ ಒಬ್ಬರನ್ನೇ ಇಷ್ಟಪಟ್ಟ ನಟಿಯರು ಇದ್ದಾರೆ. ಹೌದು, ಬಾಲಿವುಡ್ನಲ್ಲಿ ಮಿಂಚಿದ shamithashetty ನೆನಪಿದ್ದಾರಾ? ಈಗ ಬಣ್ಣದ ಲೋಕದಿಂದ ಸೈಡ್ಗೆ ಹೋಗಿರುವ ಈ ಚೆಲುವೆ ಕರಾವಳಿಯವರು. ನಟಿ shilpashetty ಅವರ ತಂಗಿ. ಇನ್ನು ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಈ ನಟಿ ಬಾಲಿವುಡ್ನಲ್ಲಿ ಒಳ್ಳೊಳ್ಳೆ ಅವಕಾಶಗಳನ್ನು ಕೂಡ ಗಿಟ್ಟಿಸಿಕೊಂಡರು. ಆದರೆ ಅಕ್ಕನಷ್ಟು ಮಿಂಚೋಕೆ ಸಾಧ್ಯವಾಗಿರಲಿಲ್ಲ. shamithashetty ಅವರು ಎಲ್ಲ ನಟಿಯರಂತೆ ಸಿನಿಮಾ ಕೆರಿಯರ್ನಲ್ಲಿದ್ದಾಗ ಲವ್ ಅಲ್ಲಿ ಇದ್ದರಂತೆ. ಅವರು ತುಂಬಾ ಇಷ್ಟಪಟ್ಟ ಹುಡುಗ ಒಬ್ಬನಿದ್ದ. ಅವನನ್ನ ಮದುವೆಯಾಗೋಕೆ ಬಯಸಿದ್ದರು ಈ ಬೆಡಗಿ. ಇವರ ಪ್ರೀತಿ ಗಾಢವಾಗಿತ್ತು. ಪರಸ್ಪರ ತುಂಬಾ ಪ್ರೀತಿಸಿದ್ದ ಈ ಜೋಡಿ ಒಂದಾಗಲು ವಿಧಿ ಬಿಡಲಿಲ್ಲ. ಅದಕ್ಕೆ ಮೊದಲೇ shamithashetty ಅವರ ಬಾಯ್ ಫ್ರೆಂಡ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟರು. ಈಗ ಮಿನಿ ಸ್ಕರ್ಟ್ ಧರಿಸಿ ಮಿಂಚುತ್ತಿರುವ ಈ ಚೆಲುವೆಗೆ ನಲವತ್ತೈದು ವರ್ಷ ಆಗಿದೆ. ಆದರೆ ಈಗಲೂ ಅವರು ಸಿಂಗಲ್ ಆಗಿದ್ದಾರೆ.